ಪುಷ್ಯ ನಕ್ಷತ್ರದಲ್ಲಿ ಜನಿಸಿದವರು ಪಡೆಯಬಹುದಾದ ಸಾಮಾನ್ಯ ಫಲಿತಾಂಶಗಳನ್ನು ಇಂದು ಹೇಳುತ್ತಿದ್ದೇನೆ. ನಿಮ್ಮ ಜನನದ ಸಮಯದಲ್ಲಿ ಗ್ರಹಗಳ ಬಲ ಮತ್ತು ದೌರ್ಬಲ್ಯವನ್ನು ಅವಲಂಬಿಸಿ ಇದು ಹೆಚ್ಚಾಗಬಹುದು ಅಥವಾ ಕಡಿಮೆಯಾಗಬಹುದು. ಪುಷ್ಯ ಜನರ ಮುಖ್ಯ ವಿಷಯವೆಂದರೆ ಅವರ ಮನಸ್ಸು ಕಡಿಮೆ ದೃಢವಾಗಿರುವುದು. ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಚಿಂತೆ. ಪ್ರತಿ ನಿರ್ಧಾರದ ಸಾಧಕ ಬಾಧಕಗಳು ಅವರ ಮನಸ್ಸಿನಲ್ಲಿ ಗೊಂದಲವನ್ನು ಸೃಷ್ಟಿಸುತ್ತವೆ. ನಿರ್ಧಾರ ತೆಗೆದುಕೊಳ್ಳುವುದು ಆಗಾಗ್ಗೆ ವೈಫಲ್ಯಕ್ಕೆ ಕಾರಣವಾಗುತ್ತದೆ. ಅವರು ಹೆಚ್ಚು ಯೋಚಿಸದೆ ಎಲ್ಲದರಲ್ಲೂ ನೆಗೆಯುತ್ತಾರೆ. ಯಾವುದೇ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾರೆ. ವೈಫಲ್ಯಗಳಿದ್ದರೂ ಸಹ ನೀವು ತೊಡಗಿಸಿಕೊಂಡಿರುವ ಚಟುವಟಿಕೆಗಳಿಂದ ನೀವು ಹಿಂದೆ ಸರಿಯುವುದಿಲ್ಲ. ಇತರರಿಗೆ ಹಾನಿ ಮಾಡುವವರನ್ನು ದ್ವೇಷಿಸುತ್ತಾರೆ ಮತ್ತು ಅವರಿಂದ ದೂರವಿರಲು ಪ್ರಯತ್ನಿಸುತ್ತಾರೆ. ನ್ಯಾಯ ಮತ್ತು ನಿಷ್ಪಕ್ಷಪಾತ ಅವರ ಗುಣಗಳು. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಜನರು ತಮ್ಮ ಜೀವನದಲ್ಲಿ ವಿವಿಧ ಬದಲಾವಣೆಗಳನ್ನು ಎದುರಿಸುತ್ತಾರೆ. ಬಾಲ್ಯವು ಹೆಚ್ಚು ಉತ್ತಮವಾಗಿರಲಿಲ್ಲ. ಈ ಸಮಯದಲ್ಲಿ ಹಣಕಾಸಿನ ತೊಂದರೆಗಳನ್ನು ಅನುಭವಿಸಬಹುದು. ನೀವು ಸಾಕಷ್ಟು ನಿಯಂತ್ರಣವನ್ನು ಹೊಂದಿಲ್ಲದಿದ್ದರೆ ಈ ಹಂತದಲ್ಲಿ ನೀವು ತಪ್ಪು ಮಾರ್ಗಗಳಲ್ಲಿ ಸಿಕ್ಕಿಹಾಕಿಕೊಳ್ಳಬಹುದು. ಜೀವನದಲ್ಲಿ ಸಾಧನೆಗಳನ್ನು ಸ್ವಪ್ರಯತ್ನದಿಂದ ಸಾಧಿಸಲಾಗುತ್ತದೆ. ಉನ್ನತ ಶಿಕ್ಷಣ ಸಿಗಲಿದೆ. ಪುಷ್ಯ ಜನರು ಅಸಾಧಾರಣ ಬುದ್ಧಿವಂತಿಕೆಯಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ. ಅವನು ವಿಷಯಗಳನ್ನು ತ್ವರಿತವಾಗಿ ಅರ್ಥಮಾಡಿಕೊಳ್ಳುತ್ತಾನೆ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತಿಕ್ರಿಯಿಸುತ್ತಾನೆ. ಸ್ವಾರ್ಥ ಸ್ವಲ್ಪ ಹೆಚ್ಚು ಇರುತ್ತದೆ. ಅವನು ತನ್ನ ಯಶಸ್ಸಿಗಾಗಿ ತನ್ನ ಶತ್ರುಗಳನ್ನು ಪ್ರೀತಿಸುವಂತೆ ನಟಿಸುತ್ತಾನೆ. ಟೀಕೆಗಳು ಮತ್ತು ಹಗರಣಗಳನ್ನು ಎದುರಿಸಬೇಕಾಗುತ್ತದೆ. ಹನ್ನೆರಡು ವರ್ಷದವರೆಗಿನ ಜೀವನವು ತುಲನಾತ್ಮಕವಾಗಿ ಕಷ್ಟಕರವಾಗಿದೆ. ಈ ಅವಧಿಯಲ್ಲಿ ಅನಾರೋಗ್ಯ, ಖಿನ್ನತೆ, ಅಪಘಾತಗಳು, ಗಾಯಗಳು ಇತ್ಯಾದಿ ಇರಬಹುದು. ಹನ್ನೆರಡು ವರ್ಷಗಳ ನಂತರ ಇಪ್ಪತ್ತಾರು ವರ್ಷಗಳ ಅವಧಿಯು ತುಲನಾತ್ಮಕವಾಗಿ ಉತ್ತಮವಾಗಿದೆ. ಈ ಸಮಯದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಸಾಧ್ಯವಿದೆ. ಆರೋಗ್ಯ ಚೆನ್ನಾಗಿರುತ್ತದೆ. ಕುಟುಂಬದ ಏಳಿಗೆಗಾಗಿ ಶ್ರಮಿಸುವಿರಿ. ಈ ಸಮಯದಲ್ಲಿ ಸ್ವಂತ ಕೆಲಸ ಮತ್ತು ಆದಾಯ ಇರುತ್ತದೆ. ಇಪ್ಪತ್ತಾರು ವರ್ಷದಿಂದ ಮೂವತ್ಮೂರು ವರ್ಷಗಳ ಅವಧಿಯು ಒಳ್ಳೆಯದು ಮತ್ತು ಕೆಟ್ಟದು. ಹಣಕಾಸಿನ ಪರಿಸ್ಥಿತಿ ಸುಧಾರಿಸಲಿದೆ. ಆದರೆ ಈ ಸಮಯದಲ್ಲಿ ಹಠಾತ್ ಅನಾರೋಗ್ಯ, ಅಪಘಾತಗಳು ಇತ್ಯಾದಿ ಸಂಭವಿಸಬಹುದು.
ನಿಕಟ ಸಂಬಂಧದಲ್ಲಿರುವವರ ಪ್ರತ್ಯೇಕತೆಯಿಂದಾಗಿ ಭಾವನಾತ್ಮಕ ತೊಂದರೆ ಉಂಟಾಗಬಹುದು. ಮೂವತ್ಮೂರು ವರ್ಷಗಳ ನಂತರ ಐವತ್ತು ವರ್ಷಗಳವರೆಗೆ ಎಲ್ಲಾ ರೀತಿಯಲ್ಲಿ ಸಮೃದ್ಧಿ ಇರುತ್ತದೆ. ಈ ಅವಧಿಯಲ್ಲಿ ಇದು ಹುಟ್ಟಿದ ಮನೆಯಿಂದ ದೂರ ಸರಿದಿದೆ ಎಂದು ಹೇಳಬಹುದು. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಿರುತ್ತಾರೆ. ಅವರು ಸಿದ್ಧರಿರುವ ಜೀವನ ಸಂಗಾತಿಯನ್ನು ಪಡೆಯುತ್ತಾರೆ.
Please subscribe to my channel.
Vache and Lait, One Jyotisham Channel.
Thank you for watching.